ಅಮ್ ಆದ್ಮಿ ಪಕ್ಷ ಇತರೆ ಯಾವುದೇ ಪಕ್ಷಕ್ಕೆ ಪರ್ಯಾಯವಲ್ಲ. ನಾನು ಆಡಳಿತಕ್ಕೆ ಪರ್ಯಾಯ ಎಂದು ಅಮ್ ಆದ್ಮಿ ಪಕ್ಷದ ಮುಖಂಡ ಸೀತಾರಾಮು ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕಳಪೆ ಮತ್ತು ಸ್ವಚ್ಛ ಆಡಳಿತದ ಬಗ್ಗೆ ಜನರಿಗೆ ತಿಳಿಸುತ್ತೇವೆ. ಸರ್ಕಾರಿ ಸೌಲಭ್ಯಗಳನ್ನ ಐವತ್ತು ರು ಶುಲ್ಕ ಪಡೆದು ಮನೆ ಬಾಗಿಲಿಗೆ ತಲುಪಿಸುತ್ತೇವೆ. ನಮ್ಮ ಪಕ್ಷದಲ್ಲಿ ವಿದ್ಯಾವಂತರೇ ಇರುವುದರಿಂದ ಜನತೆಗೆ ಏನು ಬೇಕೆಂದು ಚಿಂತನೆ ಮಾಡಿ ಜನರಿಗಾಗಿ ಯೋಜನೆ ತರುತ್ತೇವೆ ಎಂದಿದ್ದಾರೆ.
ಕೊಟ್ಟಿದ್ದೀವಿ, ಅದನ್ನೇ ಇಲ್ಲೂ ಸಹ ನಾವು ನಾಗರಿಕರಿಗೆ ತಲುಪಿಸ್ತೀವಿ ಅಂತ ಭರವಸೆ ಕೊಡ್ತಾ ಇದ್ದೀವಿ. ನೀವು ಎಷ್ಟೋ ಜನ ಕೇಳ್ತಾರೆ, ನೀವು ಯಾವ ಪಕ್ಷಕ್ಕೆ ಪರ್ಯಾಯ, ಕಾಂಗ್ರೆಸ್ಗೆ, ಬಿ ಜೆ ಪಿಗೋ, ಈ ಪಾರ್ಟಿಗೋ, ಆ ಪಾರ್ಟಿಗೋ ಅಂತ. ನಾವು ಯಾವ ಪಕ್ಷಕ್ಕೂ ಪರ್ಯಾಯ ಇಲ್ಲ. ನಾವು ಪ್ರಧಾನಿ ವಿರುದ್ಧ, ನಮ್ಮ ಇಲ್ಲಿ ಸ್ಥಳೀಯ ಮುಖ್ಯಮಂತ್ರಿಗಳ ವಿರುದ್ಧ ಅಲ್ಲ. ನಮ್ಮ ಪರ್ಯಾಯ ಇರೋದು ಆಡಳಿತಕ್ಕೆ. ಇಲ್ಲೊಂದು ಕಳಪೆ ಆಡಳಿತ ಇದೆ, ಇಲ್ಲಿ ಸ್ವಚ್ಛ ಗುಣಮಟ್ಟದ ಆಡಳಿತ ಇದೆ. ನಾವು ಸಾರ್ವಜನಿಕರ ಮುಂದೆ ಹೇಳ್ತೀವಿ, ನೋಡಪ್ಪ, ನಿಮಗೆ ಶಿಕ್ಷಣ, ವಿದ್ಯಾಭ್ಯಾಸ, ಆರೋಗ್ಯ ಸೇವೆ, ಮನೆ ಬಾಗಿಲಿಗೆ ಸೇವೆಗಳು ನಿಮಗೆ ಬೇಕಾ? ಸರ್ಕಾರಿ ಸೇವೆಗಳು, ಜನನ ಪತ್ರ ಆಗಲಿ, ಆದಾಯ ಪತ್ರ ಆಗಲಿ, ಜಾತಿ ಪ್ರಮಾಣ ಪತ್ರ ಆಗಲಿ, ತೆರಿಗೆ ಪತ್ರ, ಈ ಪತ್ರ, ಆ ಪತ್ರ, ಐವತ್ತು ರೂಪಾಯಿ ಕೇವಲ ಶುಲ್ಕ, ಅರವತ್ತು ರೂಪಾಯಿ, ಎಪ್ಪ ಏನೋ ನಿಗದಿಪಡಿಸಿರೋ ಶುಲ್ಕದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಆ ಪತ್ರಗಳನ್ನ ತಂದ್ಕೊಡ್ತೀವಿ. ಸೊ ನಾವಿರೋ ಪರ್ಯಾಯ ಆಡಳಿತಕ್ಕೆ, ಯಾವ ಪಕ್ಷಕ್ಕೂ ಪರ್ಯಾಯ. ನಮಗೂ ಆ ಪಕ್ಷಕ್ಕೂ ಏನು ಸಂಬಂಧವೇ ಇಲ್ಲ. ನಮ್ಮ ಪಕ್ಷದಲ್ಲಿ ಎಲ್ಲ ಎಜುಕೇಟೆಡ್ ಪೀಪಲ್ ಇರೋದ್ರಿಂದ ದಿನಾ ನಾವು ಚಿಂತನೆ ಮಾಡ್ತೀವಿ.